ಅಂಗಡಿ, ಮಳಿಗೆ ಮತ್ತು ಮನೆಗಳಲ್ಲಿ ಕಳ್ಳತನ ಮಾಡೋದನ್ನ ನಾವು ನೋಡ್ತಾನೆ ಇರ್ತೀವಿ. ಆದರೆ ಸ್ಮಶಾನದಲ್ಲೂ ಕೂಡ ಈಗ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿದ್ದಾರೆ. ಸ್ಮಶಾನದಲ್ಲಿ ದೆವ್ವ ಇಲ್ಲ, ಭೂತ ಇಲ್ಲ, ಚಿರಶಾಂತಿ ಸಿಗುತ್ತೆ ಅಲ್ಲಿ ಅನ್ನೋ ಒಂದು ಮಾತುಗಳನ್ನ ನಾವು ಆಡ್ತಾನೆ ಇರ್ತೀವಿ. ಆದರೆ ಚಾಮರಾಜನಗರದ ಬ್ರಾಹ್ಮಣ ಚಿರಶಾಂತಿ ಧಾಮಕ್ಕೆ ಕಳ್ಳರು ಎಂಟ್ರಿ ಕೊಟ್ಟಿದ್ದಾರೆ. ಸ್ಮಶಾನದಲ್ಲಿ ಇದ್ದಂತಹ ಬೋರ್ವೆಲ್ ಪೈಪ್ ಸೇರಿ ವಿವಿಧ ವಸ್ತುಗಳನ್ನ ಕದ್ದು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಖದೀಮರು. ಇನ್ನು ಕಳ್ಳರ ಕಾಟ ತಪ್ಪಿಸೋದಕ್ಕೆ ಅಲಾರಾಂ ವಿತ್ ಸಿಸಿಟಿವಿಯನ್ನು ಕೂಡ ಅಳವಡಿಸಿದ್ದಾರೆ ಮೇಲ್ವಿಚಾರಕರು. ನಿಜವಾಗ್ಲೂ ಇದು ಆಶ್ಚರ್ಯ ಪಡುವಂತಹ ಸುದ್ದಿ. ಸ್ಮಶಾನದಲ್ಲೂ ಕೂಡ ಕಳ್ಳತನ ಮಾಡ್ತಾರೆ ಅಂತಂದ್ರೆ ಎಂತೆಂಥ ಕಳ್ಳದರಿ ಕಳ್ಳರಿದ್ದಾರೆ ನೋಡಿ ನೀವೇ. ಸಮುದಾಯದ ಕೆಲವರಿಂದ ಚಂದ ಎತ್ತಿ ರುದ್ರಭೂಮಿಗೆ ಸಿಸಿಟಿವಿ ಅಳವಡಿಸಿ ಕಳ್ಳರ ಕಾಟದಿಂದ ಪಾರಾಗಿದ್ದಾರೆ ಸದ್ಯಕ್ಕೆ ಮೇಲ್ವಿಚಾರಕರು. ಇನ್ನು ಹಗಲು ನೋಡಿದ ವಸ್ತುಗಳು ರಾತ್ರಿ ಹೊತ್ತಿಗೆ ಕಾಣೆಯಾಗ್ತಾ ಇದ್ವಂತೆ. ಹೀಗಾಗಿ ಸಿ ಸಿ ಟಿ ವಿ ಮೊರೆ ಹೋಗಿದ್ದಾರೆ. ಅನೇಕ ಬಾರಿ ಇಲ್ಲಿ ಕಳ್ಳತನ ಆಗ್ಬಿಟ್ಟಿದೆ. ಚಿರಶಾಂತಿ ಸಿಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾತನಾಡ್ತಾ ಇರ್ತೀವಿ. ಆದರೆ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಇಲ್ಲಿ ಕಳ್ಳತನ ಮಾಡ್ತಾ ಇದ್ದಂತಹ ಕಳ್ಳರು ಸ್ಮಶಾನಕ್ಕೂ ಕೂಡ ಎಂಟ್ರಿ ಕೊಟ್ಟು ಈಗ ಅಲ್ಲಿದ್ದಂತಹ ವಸ್ತುಗಳನ್ನು ಕದ್ದೊಯ್ತಾ ಇದ್ದಾರಂತೆ. ನಿಜವಾಗ್ಲೂ ಕೂಡ ಇದು ಆಶ್ಚರ್ಯ ಪಡುವಂತಹ ಸಂಗತಿ. ಅನೇಕ ಬಾರಿ ನಾವು ನೋಡಿದ್ದೇವೆ, ಅನೇಕ ಕಳ್ಳರು ಕಳ್ಳತನವನ್ನ ಮಾಡೋದಕ್ಕೆ ಅಂತಾನೆ ವಿಶೇಷವಾದಂತಹ ಪ್ಲಾನನ್ನು ಕೂಡ ಮಾಡ್ಕೊಂಡಿರ್ತಾರೆ. ಈಗ ಸ್ಮಶಾನಕ್ಕೂ ಕೂಡ ಎಂಟ್ರಿ ಕೊಟ್ಟಿರುವಂಥದ್ದು ಕಳ್ಳರು. ಚಾಮರಾಜನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಸದ್ಯಕ್ಕೆ ಕಳ್ಳರ ಕಾಟವನ್ನು ತಪ್ಪಿಸಿಕೊಳ್ಳೋದಕ್ಕೆ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಕೂಡ ಸಮುದಾಯದ ಕೆಲವರಿಂದ ಚಂದ ಎತ್ತಿ ಈ ಒಂದು ಮೇಲ್ವಿಚಾರಕ ಸತೀಶ್ ಅವರು ಈಗ ಸಿ ಸಿ ಟಿ ವಿಯನ್ನು ಕೂಡ ಅಳವಡಿಸಿದ್ದಾರೆ. ಬೋರ್ವೆಲ್ ಪೈಪ್ ಸೇರಿ ವಿವಿಧ ವಸ್ತುಗಳನ್ನು ಕಳ್ಳರು ಕದ್ಕೊಂಡು ಹೋಗಿದ್ರಂತೆ. ಹೀಗಾಗಿ ಕಳ್ಳಕಾಕರ ಕಾಟವನ್ನು ತಪ್ಪಿಸೋದಕ್ಕೆ ಸ್ಮಶಾನದಲ್ಲಿ ಸಿ ಸಿ ಟಿ ವಿಗಳನ್ನು ಕೂಡ ಅಳವಡಿಸಿದ್ದಾರೆ ಸತೀಶ್ ಅವರು. ಸದ್ಯ ಸಿ ಸಿ ಟಿ ವಿ ಅಳವಡಿಸಿದ ಬಳಿಕ ಕಳ್ಳರ ಕಾಟ ಕೂಡ ಕಡಿಮೆಯಾಗಿರುವಂಥದ್ದು.
ಆದ್ದರಿಂದ ನಾವು ಈಗ ಈ ನಮ್ಮ ರುದ್ರಭೂಮಿಗೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೇವೆ. ಒಂದು ವಾರದಿಂದ ಯಾವುದೇ ಥರ ಕಿಡಿಗೇಡಿಯೂ ಸಹ ಒಳಗೆ ಬರದೆ ಬಂದಿಲ್ಲ ಹಾಗೂ ಯಾವುದೋ ಕೃತ್ಯಗಳು ನಡೆದಿಲ್ಲ. ಇದರಿಂದ ನಮ್ಮ ಮನಸ್ಸಿಗೆ ಸಂತೋಷ ಉಂಟಾಗಿದೆ. ಸೈರನ್ನು ಸಹ ಬರುತ್ತೆ. ಈ ಸೈರನ್ ಮೊಳಗೋದ್ರಿಂದ ರಾತ್ರಿ ಹೊತ್ತು ಯಾರೇ ಬಂದರೂ ಹಾಗೂ ಹಗಲೊತ್ತು ಯಾರೇ ಬಂದರೂ ಸೈರನ್ ಮೊಳಗೋದ್ರಿಂದ ಯಾವುದೇ ಕಳ್ಳತನ ಕೃತ್ಯಗಳು ನಡೀತಾ ಇಲ್ಲ ಈಗ. ಅದರಿಂದ ನಮಗೂ ಸ್ವಲ್ಪ ಸಮಾಧಾನಕರವಾಗಿದೆ. ಕುತ್ಕೊಂಡು ನಮ್ಮ ಮೊಬೈಲಿ ಎಲ್ಲನೂ ವೀಕ್ಷಣೆ ಮಾಡ್ತಾಯಿದ್ದೀವಿ. ಹಾಗೂ ಪ್ರತಿದಿನ ಒಂದು ಗಂಟೆ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತೀವಿ. ಪ್ರತಿದಿನ ಬೇ ತಪ್ಪದೇ ಭೇಟಿ ನೀಡ್ತೀನಿ. ಸತೀಶ್ ಕುಮಾರ್ ಮಾತಾಡ್ತಿರೋದು. ಈ ಹದಿನೈದು ವರ್ಷಗಳಿಂದ ನಾನು ರುದ್ರಭೂಮಿ ನೋಡ್ಕೋತಾ ಇದ್ದೀನಿ.
ಈ ಕೆಲವು ತಿಂಗಳು, ಆರು ತಿಂಗಳಿಂದ ಇಲ್ಲಿ ಒಬ್ಬ ಕಿಡಿಗೇಡಿ ಒಬ್ಬ ಬಂದು ನಮ್ಮ ಮೋಟ್ರು ಇರೋ ಕಬ್ಬಣ, ಹಾರೆ, ಪೈಪ್ಗಳು ಹಾಗೂ ಬಾಳೆಗೊನೆ ಎಲ್ಲನೂ ಕಳ್ತನ ಮಾಡ್ತಿದ್ದ. ಇದರಿಂದ ನಾವು ಬೇಸತ್ತು ಸುಮಾರು ಖರ್ಚು ಮಾಡಿದ್ವು, ಆದರೂ ಅದರ ಫಲ ಬರಲಿಲ್ಲ. ಅದರಿಂದ ನಾವು ಈಗ ಈ ನಮ್ಮ ರುದ್ರಭೂಮಿಗೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೇವೆ. ಒಂದು ವಾರದಿಂದ ಯಾವುದೇ ಥರ ಕಿಡಿಗೇಡಿಯೂ ಸಹ ಒಳಗೆ ಬರದೆ ಬಂದಿಲ್ಲ ಹಾಗೂ ಯಾವುದೋ ಕೃ- ಕೃತ್ಯಗಳು ನಡೆದಿಲ್ಲ. ಇದರಿಂದ ನಮ್ಮ ಮನಸ್ಸಿಗೆ ಸಂತೋಷ ಉಂಟಾಗಿದೆ. ಸೈರನ್ನು ಸಹ ಬರುತ್ತೆ. ಈ ಸೈರನ್ ಮೊಳಗೋದ್ರಿಂದ ರಾತ್ರಿ ಹೊತ್ತು ಯಾರೇ ಬಂದರು ಹಾಗೂ ಹಗಲೊತ್ತು ಯಾರೇ ಬಂದರು ಸೈರನ್ ಮೊಳಗೋದ್ರಿಂದ ಯಾವುದೇ ಕಳ್ತನ ಕೃತ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.